ನಮಸ್ಕಾರ ಸ್ನೇಹಿತರೆ, welcome to vlogging Vidya. ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸಬ್ಸ್ಕ್ರೈಬ್ ಇರೋರು ವಿಡಿಯೋನ ಲೈಕ್ ಮಾಡಿ. ಇವತ್ತು ಗಂಟೆ ತ್ರೀ ತರ್ಟಿ ಆಗಿದೆ. ನಾನು ಇವಾಗ ವ್ಲಾಗ್ ಅನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಒಬ್ರು ಸಬ್ಸ್ಕ್ರೈಬರ್ ನನಗೆ ಕೇಳಿದ್ರು, ನಾವು ರಾಗಿ ಗಂಜಿ ಅಂತ ಕುಡಿತೀವಿ ಅಂತ ಹೇಳಿದಾಗ ನನ್ನ ಒಬ್ರು ಸಬ್ಸ್ಕ್ರೈಬರ್ ಅದನ್ನು ಹೇಗೆ ಮಾಡ್ತೀರಾ ತೋರಿಸಿ ಅಂತ ಕೇಳಿದ್ರು. ಅದಕ್ಕೋಸ್ಕರ ಇವಾಗ ನಾನು ಅದನ್ನು ಕೂಡ ರೆಡಿ ಮಾಡೋದಕ್ಕೆ ಬಂದಿದ್ದೀನಿ. ಹಾಗೇನೆ ನನ್ನ ಒಬ್ರು ಸಬ್ಸ್ಕ್ರೈಬರ್ ಕೇಳಿದ್ರು, ನೀವು ಕಬ್ಬಿಣದ ತವಾನ ಹೇಗೆ ಯೂಸ್ ಮಾಡ್ತೀರಾ, ಫಸ್ಟ್ ತಂದ್ಮೇಲೆ ಅದನ್ನ ಹೇಗೆ ಬಳಸ್ತೀರಾ ಅಂತ ಕೇಳಿದ್ರು. ಅದನ್ನು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ ಇವಾಗ ನೋಡ್ಕೊಂಡ್ ಬರೋಣ. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ನೀರನ್ನ ಕಾಯೋದಕ್ಕಿಟ್ಟಿದ್ದೀನಿ. ನಾನು ಸ್ವಲ್ಪನೇ ಮಾಡೋದ್ರಿಂದ ಎರಡು ಸ್ಪೂನಷ್ಟು ರಾಗಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಇವಾಗ ಇದಕ್ಕೆ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಗಂಟಾಗ್ ಗಂಟಾಗಬಾರ್ದು, ಆ ರೀತಿಯಲ್ಲಿ ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟಾದರೆ ಗಂಜಿ ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ ಎಲ್ಲ ಗಂಟನ್ನು ನೀಟಾಗಿ ಇದರಲ್ಲಿ ಸ್ಪೂನಲ್ಲಿ ಕರಡಬೇಕು. ನೀವು ಕೈಯಲ್ಲಿ ಕರಡಿದ್ರೂ ಕೂಡ ನಡೆಯುತ್ತೆ, ಇಲ್ಲ ಅಂತಂದರೆ ಒಂದು ಸ್ಪೂನ್ ಸಹಾಯದಿಂದನೂ ಕೂಡ ಕರಡ್ಕೊಳ್ಬೋದು. ನಾನಿವಾಗ ನಿಮ್ಗೆ ಮಾಡಿ ತೋರಿಸೋದಕ್ಕೆ ಮಾಡಿರೋದ್ರಿಂದ ಸ್ವಲ್ಪನೇ ಸ್ವಲ್ಪ ತೆಗೆದುಕೊಂಡಿದ್ದೀನಿ. ಬೆಳಿಗ್ಗೆ ನಾನು ಆಲ್ರೆಡಿ ಮಾಡಿದ್ದೆ, ಅದಕ್ಕೋಸ್ಕರ. ಇವಾಗ ನಾನು ಇದನ್ನು ಪಾತ್ರೆ ಪಾತ್ರೆಗೆ ಹಾಕ್ತಾ ಇದ್ದೀನಿ. ಇವಾಗ ನಾನು ನೀರು ಕೂಡ ಕುದೀತಾ ಇದೆ, ನೀವು ನೋಡಬಹುದು. ಪಾತ್ರೆಗೆ ಹಾಕಿ ನಾನು ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಪಾತ್ರೆಗೆ ಹಾಕಿದ ಮೇಲೂ ಕೂಡ ಹುಟ್ಟಿಂದ ತಿರುಗ್ತಾ ಇರಿ, ಇಲ್ಲ ಅಂತಂದರೆ ಅದು ಗಂಟು ಗಂಟಾಗುತ್ತೆ. ಪಾತ್ರೆ ನೀವು ನೀವು ಹಿಟ್ಟನ್ನು ಕರಡ್ಬಿಟ್ಟು ಪಾತ್ರೆಗೆ ಹಾಕಿ ಹಾಗೇನೆ ಬಿಡಬಾರ್ದು, ಕೈಯಲ್ಲಿ ಈ ಥರ ತಿರುಗ್ತಾ ಇರಬೇಕು. ಇಲ್ಲ ಅಂತಂದರೆ ಅಲ್ಲಲ್ಲೇ ಗಂಟು ಗಂಟಾಗ್ಬಿಡುತ್ತೆ, ಗಂಜಿ ಚೆನ್ನಾಗಿ ಬರಲ್ಲ, ಈ ಥರ ನೀರು ನೀರು ಥರ ಆಗಿ ಬರಲ್ಲ, ಮಧ್ಯ ಮಧ್ಯದಲ್ಲಿ ನಿಮಗೆ ಉಂಡೆ ಉಂಡೆ ಥರ ಸಿಗುತ್ತೆ. ನಾನಿವಾಗ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಇದನ್ನು ಚೆನ್ನಾಗಿ ಕುದಿಸಿ ನಾವು ಇದಕ್ಕೆ ಶಾ ಉಪ್ಪನ್ನು ಏನೂ ಸೇರಿಸಲ್ಲ. ನೀವು ಬೇಕಾದರೆ ಉಪ್ಪನ್ನು ಸೇರಿಸಿ ಕೂಡ ಕುಡಿಬಹುದು. ನಮ್ಮ ಕಡೆ ಇದನ್ನು ನಾವು ಸಪ್ಪೆಯಾಗಿ ಕುಡಿತೀವಿ. ನೀವು ಬೇಕಂದರೆ ಬೇಕಂದರೆ ಇದಕ್ಕೆ ಉಪ್ಪನ್ನು ಸೇರಿಸಿ ಕುಡಿಬಹುದು. ಇವಾಗ ಕುದೀತಾ ಇದೆ, ನೀವು ನೋಡ್ತಾ ಇರಬಹುದು. ಚೆನ್ನಾಗಿ ಈ ಥರ ಕುದಿ ಬಂದ ನಂತರ ನಾನು ಇವಾಗ ಗ್ಯಾಸ್ ಸ್ಟೌವನ್ನು ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ರಾಗಿ ಗಂಜಿ ರೆಡಿಯಾಗಿದೆ. ನಮ್ಮ ಕಡೆ ಎಲ್ಲ ನಾವು ಊಟ ಮಾಡಿಲ್ಲ ಅಂತಂದ್ರು ಇದು ಒಂದು ಲೋಟ ರಾಗಿ ಗಂಜಿಯನ್ನು ಕುಡಿದು ಮಲಗಿದ್ರೆ ದೇಹನೂ ಕೂಡ ತುಂಬ ತಂಪಾಗಿರುತ್ತೆ. ರಾಗಿಯಲ್ಲಿ ತುಂಬಾ ಶಕ್ತಿ ಇದೆ ಸ್ನೇಹಿತರೆ, ನೀವು ಕೂಡ ಇದನ್ನು ಟ್ರೈ ಮಾಡಿ. ಬೇಸಿಗೆ ಕಾಲಕ್ಕಂತೂ ಇದನ್ನು ಕುಡಿಲೇಬೇಕು. ಇದರಿಂದ ತುಂಬ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ನಮ್ಮ ಮನೇಲೆಲ್ಲ ಹೇಳ್ತಾರೆ, ಊಟ ಮಾಡಿಲ್ಲ ಅಂದರೂ ಒಂದು ಲೋಟ ರಾಗಿ ಗಂಜಿ ಆದರೂ ಕುಡಿದು ಮಲಗಿ ಅಂತ ಯಾವಾಗಲೂ ನಮ್ಮ ಮನೇಲಿ ಹೇಳ್ತಾ ಇರ್ತಾರೆ ಈ ಮಾತನ್ನು. ಹಾಗೇನೆ ನಾನಿವಾಗ ಪಕ್ಕದಲ್ಲಿ ಕಬ್ಬಿಣದ ತವಾನ ಇಟ್ಟಿದ್ದೀನಿ, ವಾಶ್ ಮಾಡಿಟ್ಟಿದ್ದೀನಿ. ಗ್ಯಾಸ್ ಸ್ಟೌವನ್ನು ಹಚ್ತಾ ಇದ್ದೀನಿ ನಾನಿವಾಗ. ಇದು ಹಳೇದೇ, ಹೊಸದಾಗಿ ತಂದಿದ್ದಲ್ಲ, ನಾನು ಡೈಲಿ ಉಪಯೋಗಿಸುವುದೇ. ನೀವು ತೋರಿಸಿ ಅಂತ ಹೇಳಿದ್ದಕ್ಕೆ ನಾನು ಕಬ್ಬಿಣದ ಹೊಸ ಕಬ್ಬಿಣದ ತವವನ್ನು ತಂದ ಮೇಲೆ ನೀವು ಹೇಗೆ ಬಳಸ್ತೀರಾ ಅಂತ ನನಗೆ ಕೇಳಿದ್ರಿ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಇವಾಗ ನಾನಿಲ್ಲಿ ಎಣ್ಣೆಯನ್ನು ಹಾಕಿದ್ದೀನಿ ತವಾಗೆ, ನೀಟಾಗಿ ಎಲ್ಲ ಕಡೆ ಎಣ್ಣೆಯನ್ನು ಹಾಕಿಟ್ಟಿದ್ದೀನಿ. ಇವಾಗ ನಾನು ತೆಂಗಿನಕಾಯಿ ತುರಿಯನ್ನು ತುರಿದಿಟ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇವಾಗ ನಾನು ಇದನ್ನು ಇದಕ್ಕೆ ಸೇರಿಸ್ತೀನಿ. ಇವಾಗ ಒಂದು ದೋಸೆ ಹುಟ್ಟಿನ ಸಹಾಯದಿಂದ ಇದನ್ನು ತಿರುವಿ, ಯಾಕೆಂತಂದರೆ ನಾವು ಗ್ಯಾಸ್ ಸ್ಟೌವನ್ನು ಆನ್ ಇಟ್ಕೊಂಡಿದ್ದೀವಿ, ಅದಕ್ಕೋಸ್ಕರ. ನಿಮ್ಮನೇಲಿ ಹಳೆ ಬಂಡಿ ಇದೆ, ಈ ಥರ ಕಬ್ಬಿಣದ ತವ ದೋಸೆ ಏಳ್ತಾ ಇಲ್ಲ ಅಂತಂದರೆ ಹೀಗೆ ಒಮ್ಮೆ ಟ್ರೈ ಮಾಡಿ. ಹೊಸದಾಗಿ ತಂದರೂ ನಾವು ಹೀಗೇನೆ ಮಾಡೋದು. ಫಸ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಎಣ್ಣೆ ಉದ್ಬಿಟ್ಟು ತೆಂಗಿನಕಾಯಿ ತುರಿಯನ್ನು ಹಾಕಿ ಈ ಥರ ಕಾಯಿಸ್ತೀವಿ ಫಸ್ಟು. ಇವಾಗ ನಾನು ನೀಟಾಗಿ ಎಲ್ಲ ಕಡೆಯೂ ಕೂಡ ಸ್ಪ್ರೆಡ್ ಮಾಡಿದ್ದೀನಿ. ನಿಮ್ಮನೇಲಿ ದೋಸೆ ಏಳ್ತಾ ಇಲ್ಲ, ಹಳ್ ಹಳೆಯ ಕಬ್ಬಿಣದ ತವ ಇದೆ ಅಂತಂದರೆ ಇದನ್ನು ನೀವು ಟ್ರೈ ಮಾಡಿ, ನನಗೆ ಕಾಮೆಂಟ್ಸಲ್ಲಿ ತಿಳಿಸಿ. ಹಾಗೆಯೇ ನಾನು ಇವಾಗ ಇದನ್ನು ಹಾಗೆಯೇ ನಾನು ಗ್ಯಾಸ್ ಸ್ಟೌವನ್ನು ಕೂಡ ಆಫ್ ಮಾಡ್ತಾ ಇದ್ದೀನಿ. ಇವಾಗ ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ.
ಇದು ತಣ್ಣಗಾಗಬೇಕು. ಬಿಸಿಯಾಗಿದೆ ಕಬ್ಬಿಣದ ತವ ಬೇಗ ತಣ್ಣಗಾಗಲ್ಲ ಫ್ರೆಂಡ್ಸ್. ಹಾಗೇನೆ ನೀವು ಇದನ್ನು ಮುಟ್ಟೋದಕ್ಕೆ ಹೋಗಬೇಡಿ. ಈ ತವ ಬಿಸಿ ಇದೆ ಅಂತ ನಾನು ಒಂದು ಬಟ್ಟೆ ಸಹಾಯದಿಂದ ಇದನ್ನು ಕೆಳಗಡೆ ಇಟ್ಟಿದ್ದೆ. ತಣ್ಣಾದ್ಮೇಲೆ ಇದನ್ನು ಕೈಯಿಂದ ನೀಟಾಗಿ ಎಲ್ಲ ಕಡೆನೂ ಇದನ್ನು ಉಜ್ಜಿ ಚೆನ್ನಾಗಿ ಕಾಯಿ ತುರಿಯಿಂದ. ಹೀಗೆ ಮಾಡೋದ್ರಿಂದ ಕಬ್ಬಿಣದ ತವ ನಯಾಸಾಗಿ ಬರುತ್ತೆ, ದೋಸೆನೂ ಕೂಡ ಚೆನ್ನಾಗಿ ಇಳುತ್ತೆ. ನಂದು ಇದು ಹೊಸ ತವ ಅಲ್ಲ, ನಾನು ಯಾವಾಗಲೂ ಬಳಸೋದೇ ತವ ಇದು. ಹಾಗೇನೆ ನಾನು ಇದನ್ನೆಲ್ಲ ಎತ್ಬಿಟ್ಟು ಹಾಕ್ತಾ ಇದ್ದೀನಿ. ಇವಾಗ ನಾನು ಇದನ್ನು ವಾಶ್ ಮಾಡ್ತಾ ಇದ್ದೀನಿ ನೀಟಾಗಿ ಸ್ಕ್ರಬ್ಬರ್ ಸಹಾಯದಿಂದ ಇದನ್ನು ಉಜ್ಜಿ. ಹೊಸ ತವ ಆದರೆ ನೀವು ತೆಂಗಿನಕಾಯಿ ತುರಿಯನ್ನು ಅದರ ಹಿಂಭಾಗದಲ್ಲೂ ಕೂಡ ಅದನ್ನು ತಿಕ್ಕಬಹುದು. ನಾನು ಹಳೆ ತವ ಆದ್ರಿಂದ ಇದನ್ನು ಮತ್ತೆ ಹಿಂಭಾಗದಲ್ಲಿ ತೆಂಗಿನಕಾಯಿ ತುರಿಯನ್ನು ತಿಕ್ಕೋದಕ್ಕೆ ಹೋಗಿಲ್ಲ. ಇವಾಗ ನಾನೆಲ್ಲ ಕಡೆ ನೀಟಾಗಿ ಇನ್ನೊಮ್ಮೆ ಸೋಪ್ ಹಾಕಿ ತೊಳಿತಾ ಇದ್ದೀನಿ. ಇದು ಸ್ವಲ್ಪ ವೇಟ್ ಇರುತ್ತೆ, ಕಬ್ಬಿಣದ ತವ ಆಗಿರೋದ್ರಿಂದ ಇದು ವಜ್ಜೆ ಇರುತ್ತೆ ಸ್ವಲ್ಪ. ಇವಾಗ ನೀವು ನೋಡ್ತಾ ಇರಬಹುದು ನಯಾಸಾಗಿದೆ, ನಿಮಗೇನೆ ಗೊತ್ತಾಗುತ್ತೆ ಅದ್ರ ಇದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನನಗೆ ಕಾಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ತುಂಬಾ ನಯಾಸಾಗಿದೆ ಅದು. ತವಾ ಕೆಲಸ ಮುಗೀತು. ಇವಾಗ ನಾನು ಗಂಟೆ ನಾಲ್ಕು ಗಂಟೆ ಆಗಿದೆ, ಅದಕ್ಕೋಸ್ಕರ ನಾನು ಟೀ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಪಕ್ಕದಲ್ಲಿ ಹಾಲು ಕೂಡ ಕಾಯೋದಕ್ಕೆ ಇಟ್ಟಿದ್ದೆ. ಹಾಗೆಯೇ ಇಲ್ಲಿ ಟೀಗೆ ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ. ನಾಲ್ಕು ಗಂಟೆ ಆದ ತಕ್ಷಣ ನಮ್ಮ ಮನೇಲಿ ನಾನು ನನ್ನ ಹಸ್ಬೆಂಡ್ ನಾನು ನನ್ನ ಹಸ್ಬೆಂಡು ಡೈಲಿ ಟೀ ಕುಡಿತೀವಿ. ನಾವು ಎ ನನ್ನ ಒಬ್ಬರು ಸಬ್ಸ್ಕ್ರೈಬರ್ ನನಗೆ ಕೇಳಿದರು, ನೀವು ಟೀಯನ್ನು ಜಾಸ್ತಿ ಕುಡಿತೀರಾ ಅಂತ. ಹೌದು ಸ್ನೇಹಿತರೆ, ನಮಗೆ ನಮ್ಮ ಕಡೆ ಕರಾವಳಿ ಕಡೆಯವರು ನಾವು ಮಾರ್ನಿಂಗ್ ಒನ್ ಟೈಮ್ ಹಾಗೂ ಈವ್ನಿಂಗ್ ಒನ್ ಟೈಮ್ ಟೀಯನ್ನು ಕುಡ್ದೇ ಕುಡಿತೀವಿ. ನನಗೆ ಕಾಫಿ ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ, ಟೀ ಅಂದರೆ ತುಂಬಾ ಪ್ರೀತಿ ನನಗೆ. ಮುಂಚೆ ಎಲ್ಲ ಪದೇ ಪದೇ ಟೀ ಕುಡಿತಾ ಇರ್ತಾ ಇದ್ದೆ. ಇವಾಗ ನಾನು ಎರಡೇ ಟೈಮ್ ಟೀ ಕುಡಿಯೋದು. ಟೀ ಪುಡಿ ಚೆನ್ನಾಗಿ ಕುದ್ಮೇಲೆ ಇವಾಗ ಹಾಲು ಹಾಕ್ತಾ ಇದ್ದೀನಿ ನಾನು. ಇನ್ನು ನೋಡಿ, ನನ್ನ ಟೀ ಕೂಡ ರೆಡಿ ಆಯಿತು. ಇವಾಗ ಟೀ ಕುಡಿದ್ಬಿಟ್ಟು ನಿಮಗೆ ಮತ್ತೆ ಸಿಗ್ತೀನಿ.
ಇವತ್ತು ತಿಂಡಿ ಚಕ್ಲಿ ಮತ್ತು ಟೀ. ಇದು ನಾನು ಮಾಡಿದ್ದಲ್ಲ ಫ್ರೆಂಡ್ಸ್, ಅಂಗಡಿಯಿಂದ ತಂದಿರೋ ಚಕ್ಲಿ. ತುಂಬ ಟೇಸ್ಟಿಯಾಗಿತ್ತು ಈ ಚಕ್ಲಿನೂ ಕೂಡ. ಹಾಗೇನೆ ಫ್ರೆಂಡ್ಸ್, ಟೀ ಕೂಡ ಮುಗೀತು. ಇನ್ನ ಮಿಕ್ಕಿದ ಕೆಲಸ ಏನು ಅಂತ ನೋಡ್ಬೇಕು, ಪಾತ್ರೆಗಳನ್ನೆಲ್ಲ ವಾಶ್ ಮಾಡಬೇಕು. ಹಾಗೆ ಈ ಸಿಲಿಂಡರ್ ಒಂದು ಖಾಲಿ ಇದೆ, ಅದಕ್ಕೋಸ್ಕರ ನಾನು ಇಲ್ಲೇನೆ ಇಟ್ಟಿದ್ದೆ ಅದನ್ನ. ಇನ್ನ ಸಿಲಿಂಡರ್ ತುಂಬಿಸಿದಾಗ ನಾನು ಇದನ್ನ ಇದಕ್ಕೆ ಜಾಗನೂ ಕೂಡ ಬದಲಿಸ್ತೀನಿ. ಹ್ಮ್ ಕೆಲವರು ನೋಡಿಲ್ಲ ಅಂತ ಅನ್ಸುತ್ತೆ, ಇವಾಗ ತೋರಿಸ್ತೀನಿ ಒಮ್ಮೆ. ಇಲ್ಲೇನೆ ನಾನು ಗ್ಯಾಸ್ ಅನ್ನ ಜೋಡಿಯಾಗಿಟ್ಟಿದ್ದೆ. ಇದು ಮೊನ್ನೆ ಖಾಲಿಯಾಗಿತ್ತು, ಅದಕ್ಕೋಸ್ಕರ ನಾನು ಇದನ್ನ ಇಲ್ಲೇ ಪಕ್ಕದಲ್ಲೇನೆ ಇಟ್ಟಿದ್ದೆ. ಇದನ್ನ ಇದನ್ನು ಕೂಡ ನಾನು ರಿಮೂವ್ ಮಾಡ್ತೀನಿ. ಇನ್ನ ತುಂಬಿಸಿದ ಮೇಲೆ ಈ ಗ್ಯಾಸ್ ಅನ್ನ ಇಲ್ಲಿ ಇಡೋದಿಲ್ಲ ಫ್ರೆಂಡ್ಸ್. ಹಾಗೇನೆ ನನ್ನ ಒಬ್ರು ಸಬ್ಸ್ಕ್ರೈ ನನ್ಗೆ ತುಂಬಾ ಜನ ಕಾಮೆಂಟ್ಸ್ ಅಲ್ಲಿ ಹೇಳ್ತಾ ಇರ್ತಾರೆ ದೇವರ ಕೋಣೆ ಬಾಗಿಲನ್ನ ಹಾಕಿಡ್ಬೇಡಿ ಅಂತ. ನಾನು ಬೆಳಿಗ್ಗೆ ದೀಪ ಆದ್ಮೇಲೆ ಹನ್ನೆರಡು ಗಂಟೆಗೆಲ್ಲ ದೇವರ ಕೋಣೆ ಬಾಗಿಲನ್ನ ಕ್ಲೋಸ್ ಮಾಡ್ತೀನಿ. ಅದಾದ ನಂತರ ಇವಾಗ ಈವ್ನಿಂಗ್ ಮತ್ತೆ ಫ್ರೆಶ್ ಅಪ್ ಆಗಿ ದೀಪ ಹಾಕಿದ್ಮೇಲೆ ರಾತ್ರಿ ದೇವರ ಕೋಣೆ ಡೋರನ್ನ ಕ್ಲೋಸ್ ಮಾಡ್ತೀನಿ. ಹಾಗೆ ಮೇಲ್ಗಡೆ ವೇಟ್ ಇದೆ, ನೀವು ನೋಡಿಲ್ಲ ಅಂತಂದ್ರೆ ನೋಡಿ. ಇದು ಇದು ನಾನ್ ಬರೋಕ್ಕಿಂತ ಮುಂಚೆಯಿಂದನೂ ಇತ್ತು, ನನ್ಗೆ ಗೊತ್ತಿರ್ಲಿಲ್ಲ ಅದ್ರ ಬಗ್ಗೆ ಅಷ್ಟೊಂದು, ಹಾಗಾಗಿ ಅದನ್ನು ಇಲ್ಲೇನೆ ಇದೆ. ನನ್ನ ಹಸ್ಬೆಂಡ್ ಯಾವತ್ತಾದ್ರೂ ಫ್ರೀ ಆದವಾಗ ಇದನ್ನು ಕೂಡ ಶಿಫ್ಟ್ ಮಾಡ್ಬೇಕು. ನನ್ನ ಹಸ್ಬೆಂಡ್ ಯಾವತ್ತಾದ್ರೂ ಫ್ರೀ ಆದಾಗ ಇದನ್ನು ಕೂಡ ಶಿಫ್ಟ್ ಮಾಡ್ತೀನಿ. ನನ್ನ ಒಬ್ಬಳ ಹತ್ರನೇ ಆಗಲ್ಲ ಅನ್ನೋಗೋಸ್ಕರ ಅದು ಹಾಗೇನೆ ಇದೆ. ಬಟ್ಟೆಗಳನ್ನೆಲ್ಲ ತಂದು ರಾಶಿ ಹಾಕಿಟ್ಟಿದ್ದೀನಿ ಚೇರ್ ಮೇಲೆ, ಇವಾಗ ಅದನ್ನು ಕೂಡ ಫೋಲ್ಡ್ ಆಗ್ಬೇಕು. ಬಟ್ಟೆಗಳನ್ನೆಲ್ಲ ಚೇರ್ ಮೇಲೆ ರಾಶಿ ಹಾಕಿದ್ದೀನಿ. ಕೆಲಸಗಳಂತೂ ಮುಗಿಯೋದೇ ಇಲ್ಲ, ಬೆಳಿಗ್ಗೆಯಿಂದ ಸಂಜೆವರೆಗೂ ಕೆಲಸದ ಹಿಂದೆ ನಾವು ಓಡ್ತಾ ಇರ್ಬೇಕು ಅಷ್ಟೇನೆ. ಬೇಗ ಬೇಗ ಕೆಲಸ ಮುಗಿಸ್ಬೇಕು, ಯೂಟ್ಯೂಬ್ ವರ್ಕ್ ಆಗ್ಬೇಕು, ಎಲ್ಲಾನು ಕೂಡ ಹ್ಮ್ ನಾವ್ ಅನ್ಕೊಂಡಷ್ಟು ಈಸಿಯಾಗಿ ಆಗೋದಿಲ್ಲ. ನನ್ನ ಡೈಲಿ ವ್ಲಾಗ್ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಅಡ್ಜಸ್ಟ್ ಮಾಡ್ಕೊಳ್ಳೋದು ಕೂಡ ನನ್ಗೆ ಕಷ್ಟ ಆಗುತ್ತೆ. ಹ್ಮ್ ಮಿಕ್ಕಿದ ಕೆಲಸ ಮಾಡೋದಕ್ಕೆ ನನ್ಗೆ ಟೈಮೇ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ಅದೆಲ್ಲ ಅಲ್ಲೇನೆ ಇದೆ ಮೇಲ್ಗಡೆನೆಯ. ಹಸ್ಬೆಂಡ್ ಫ್ರೀ ಆದಾಗ ಅದನ್ನು ಕೂಡ ಮಾಡ್ಬೇಕು. ಇವತ್ತಿಂದು ತುಂಬಾ ಸಿಂಪಲ್ ವ್ಲಾಗು, ಯಾವುದೇ ರೀತಿಯಾದಂತ ರೆಸಿಪಿಗಳನ್ನಾಗ್ಲಿ ಏನನ್ನು ಕೂಡ ನಾನು ರೆಕಾರ್ಡ್ ಅನ್ನ ಮಾಡಿಲ್ಲ. ಜಸ್ಟ್ ನನ್ಗೆ ಸಬ್ಸ್ಕ್ರೈಬರ್ ಕೇಳಿದ್ರು ಅಂತ ರಾಗಿ ಗಂಜಿ ಹಾಗೂ ಕಬ್ಬಿಣದ ತವಾನ ನಾವು ತಂದ್ಮೇಲೆ ಹೇಗೆ ಬಳಸ್ತೀವಿ ಅಂತ ನಿಮ್ಗೆ ತಿಳಿಸಿದ್ದೀನಿ ಅಷ್ಟೇನೆ. ಕಬ್ಬಿಣದ ತವಾ ತಂದ್ಮೇಲೆ ನಾವು ಹೇಗೆ ಬಳಸ್ತೀವಿ ಅದನ್ನ ತಂದ್ಮೇಲೆ ಅಂತ ನಿಮ್ಗೂ ಕೂಡ ತೋರಿಸಿದ್ದೀನಿ. ಹಾಗೇನೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟ್ ಅಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಿಮಗೆ ಧನ್ಯವಾದ.